ಆ್ಯಕ್ಚುಲಿ ನನ್ನ ಊರು ಗಜೇಂದ್ರಗಡ, ಗದಗ ಜಿಲ್ಲೆ. ನಾನು ಪತ್ರಕರ್ತನಾಗಿ ಕೆಲಸ ಮಾಡ್ತೇನೆ. ಕಾರ್ಯಕ್ಕೆ ಯಾವುದೋ ಬೇರೆ ಕಾರ್ಯಕ್ರಮದ ನಿಮಿತ್ತ ನಾನು ಬಾಗಲಕೋಟೆ ಬಂದಾಗ ತ್ರೀ ಡೇಸ್ ಆಯಿತು, ಇಲ್ಲೇ ಇದ್ದೇನೆ. ಸೊ ಯಾರೋ ಒಬ್ಬರು ಹಿಂಗೆ ಹೇಳಿದರು, ನಿನ್ನೆ ಒಂದೇನೋ ಒಂದು ಘಟನೆ ಆಗಿದೆ ಅಂತ ಹೇಳಿ. ಸೊ ಅಲ್ಲಿ ಹೋದಾಗ ಅಲ್ಲಿಂದ ನಮಗೆ ಇಲ್ಲಿವರೆಗೂ ಆಹ್ವಾನವನ್ನು ಬಂದಿದೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದನೆಗಳು. ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತ. ಜೊತೆಗೆ ನೀವೆಲ್ಲ ಸೇರಿರ್ತಕ್ಕಂಥದ್ದು ಎಲ್ರಿಗೂ ಬಂಧು ಬಾಂಧವರಿಗೂ ಕೂಡ ಎಲ್ರಿಗೂ ವಂದನೆಗಳು. ವಿಶೇಷವಾಗಿ ನಾನು ನೋಡ್ತಾ ಇದ್ದೆ, ನನ್ನ ಹೆಸರು ಕೃಷ್ಣ ರಾಠೋಡ್ ಅಂತ. ನಾನು ಪಕ್ಕ ಒಂದು ಏನದು ಹೇಳ್ತಾರಲ್ಲ, ಊರೊಳಗೆ ಒಂದು ಗುಡ್ಡದೊಳಗೆ ಇರುವಂಥದ್ದು ಎಸ್ ಸಿ ಜನಾಂಗದಿಂದ ನಾನು ಬಂದಿರೋದು. ಮನೆಯಲ್ಲಿ ನಮ್ಮ ಮನೆಯಲ್ಲಿ ಎಲ್ಲರೂ ಸುಮಾರು ಒಂದು ಏಳೆಂಟು ಜನ ಇದ್ದೀವಿ. ನಾನು ಎಂಟನೇ ಅವನು, ಕೊನೆ ಮಗ. ತುಂಬ ಪ್ರೀತಿಯಿಂದ ಸಾಕಿದ್ದಾರೆ ನನಗೆ. ಆಮೇಲೆ ನಾನು ಎಮ್ ಎ ಜರ್ನಲಿಸಮ್ ಮಾಡಿದ್ದೇನೆ. ಎರಡು ಸಾವಿರದ ಎಂಟರಿಂದ ನಾನು ಫೀಲ್ಡಲ್ಲಿದ್ದೇನೆ. ಅಂದರೆ ನಾನು ಪತ್ರಕರ್ತನಾಗಿ ವರ್ಕ್ ಮಾಡ್ತೇನೆ. ಕ್ಯಾಂಪಸ್ ಇಂಟರ್ವ್ಯೂ ಆಗಿತ್ತು. ಕ್ಯಾಂಪಸ್ ಇಂಟರ್ವ್ಯೂ ಮುಗಿಸ್ಕೊಂಡು ನಾನು ಎರಡು ಸಾವಿರದ ಎಂಟರಲ್ಲಿ ಹೈದರಾಬಾದಿಗೆ ಹೋಗಿದ್ದೆ. ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಇ ಟಿ ವಿದಲ್ಲಿ ಫೈವ್ ಮಿನಿಟ್ಸಿಗೆ ಒಂದ್ಸರಿ ನ್ಯೂಸ್ ಬರ್ತಿತ್ತು. ಬಹುಶಃ ನೀವು ಓಲ್ಡ್ ಜನ್ರೇಷನ್ ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಿರ್ತದೆ, ಇವಾಗಿಲ್ಲ. ಇಲ್ಲೊಂದು ಲೈನ್ ಲೈನ್ ಅಂತ ನೋಡಿದಾಗ ನನಗೆ ನೆನಪಾಯಿತು, ನ್ಯಾಯದ ಹರಿಕಾರ. ಅದು ಎಷ್ಟು ಈಸಿ ಇದೆ ಅಲ್ಲ ಪದ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಸಾಗೋದು ಕೂಡ ಅಷ್ಟೇ ಕಷ್ಟಕರವಾಗಿದೆ. ಒಂದು ಶಬ್ದ ಒಂದು ಶಬ್ದ ನಾವು ಬರಿಬೇಕು ಅಂತಂದ್ರೂ ನಮಗೆ ಪ್ರೊವೋಕ್ ಮಾಡ್ತಾರೆ. ಮತ್ತೊಬ್ಬರ ಕೈಯಲ್ಲಿ ಅಡಿಯಾಳಾಗಿ ನಾವು ಕೆಲಸ ಮಾಡಬೇಕಾಗ್ತದೆ. ನಾನು ಎಷ್ಟು ಇಂಡಿಪೆಂಡೆಂಟ್ ಆಗಿದ್ದೇನೆ, ನಾನು ಇಂಡಿಪೆಂಡೆಂಟ್ ಆಗಿ ಬರಿತೀನಿ ಅಂತಂದ್ರೂ ಈ ಸಿಸ್ಟಮ್ ಇದೆಯಲ್ಲ, ಅದು ನಮಗೆ ಕರಪ್ಟನ್ನಾಗಿ ಮಾಡಿಬಿಡ್ತದೆ. ಸರಳತೆ ಸರಳತೆ ಒಂದೇ ನಾವು ಅಲ್ಲಾಹನ ಕಡೆಗೆ ಹೋಗುವುದಕ್ಕೆ ಮಾರ್ಗ ಅಂತ ಹೇಳ್ಬೋದು. ಎಷ್ಟಿದಾಗಿದೆ ಅಂದರೆ, ನಾನು ಒಂದ್ಸತಿ ಸೂಸೈಡ್ ಮಾಡ್ಕೋಬೇಕು ಅಂತ ನಾನು I lost my job. ಹೈದರಾಬಾದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಬೆಂಗಳೂರಿಂದ ಯಾವುದೋ ಒಂದು ಆಫರ್ ಬರ್ತದೆ ಎಕ್ಸ್ ವೈ ಝೆಡ್ ಇಂದ. ನಾನು ಸೂಸೈಡ್ ಮಾಡ್ಕೋಬೇಕು ಅಂತ ನಾನು ಡಿಸೈಡ್ ಮಾಡ್ತೇನೆ. ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಹೋಗ್ತೇನೆ. ಅವಾಗ ನನ್ನ ಅಕ್ಕ ಇದ್ದಾರೆ, ಕುರಾನನ್ನು ಕೊಡ್ತಾರೆ, ನೀನು ಓದು ಅಂತ, ಕನ್ನಡದಲ್ಲಿ ಶಾಂತಿ ಪ್ರಕಾಶನ ಅವರು. ಸೊ ಒಂಥರ ಡಿಪ್ರೆಷನಲ್ಲಿದ್ದೆ ನಾನು. ಆಮೇಲೆ ಅವರು ನೀನು ಹೋಗ್ಬಿಡು, ಇವರಿದ್ರು ಮೊಹಮ್ಮದ್ ಕುಯಿ ಅಂತೇಳಿ, ಶಾಂತಿ ಪ್ರಕಾಶನದ ಇವರು, may be two thousand sixteen ನಾನು ಹೋಗಿದ್ದೆ. ಹೋದಾಗ ಕುರಾನ್ ಓದಿದೆ, ಓ ರೋಮಾಂಚನ ಆಯಿತು ನನಗೆ. ಮಸೀದಿಯಲ್ಲಿದ್ದೆ ನಾನು ಸುಮಾರು ಒಂದು ಸಿಕ್ಸ್ ಮಂತ್ ಮಸೀದಿಯಲ್ಲೇ ಮಲ್ಕೋತಾ ಇದ್ದೆ. ಮಧ್ಯಾಹ್ನ ಊಟ ತರ್ತಾಯಿದ್ರು, ಬೆಳಗ್ಗೆ ಊಟ ತರ್ತಾಯಿದ್ರು, ಅಲ್ಲೇ ಮಲ್ಕೊಂಡಿದ್ದೆ. ನಾನು ಪಕ್ಕ ಯಾವುದೋ ಒಂದು, ನಾನು ಕರಾವಳಿ ಭಾಗದಲ್ಲಿ ಓದಿರೋನು, ನಮ್ಮಣ್ಣ ಪ್ರೊಫೆಸರ್ ಇದ್ದಾರೆ, ನಾನು ಕಾರವಾರದಲ್ಲಿ ಓದಿರೋನು. ಪಕ್ಕ ಆರ್ ಎಸ್ ಎಸ್ ಆಫೀಸಲ್ಲಿ ನಾನು ದೊಡ್ಡವನಾಗಿದ್ದೇನೆ, ಓದಿದ್ದೇನೆ, ಇದನ್ನು ಮಾಡಿದ್ದೇನೆ. ಆದರೆ ಏಕ್ದಮ್ ಟೋಟಲ್ ಡಿಫ್ರೆಂಟ್ ಕೈಂಡ್ ಆಫ್ ವೆದರಲ್ಲಿ ನಾನು ಹೋಗ್ಬಿಟ್ಟೆ ಮಂಗಳೂರಲ್ಲಿ.
ಏನಪ್ಪ ಇದು ಅಂತ ಆಶ್ಚರ್ಯ ಆಗಿತ್ತು ಬಹಳಷ್ಟು. ಏನಿದು ಪ್ರಪಂಚ ಹಿಂಗಿದೆ, ನಾವೆಲ್ಲಾದರೂ ಬುರ್ಕ ಹಾಕ್ಕೊಂಡ್ರೆ ನಾವು ಅವರಿಗೆ ಹೇಳ್ತಿದ್ವಿ ಟೆರರಿಸ್ಟ್ಗಳು ಬಂದರು. ನಾನು ಡಿಗ್ರಿ ಕಾಲೇಜಲ್ಲಿ ಕೂಡ ನಾನು ಮಾಡಿದ್ದೆ. ಎಲ್ಲ ಹುಡುಗರ ಗುಂಪಲ್ಲಿ ಸೇರಿಕೊಂಡು ಯಾರಾದರೂ ಬುರ್ಕ ಹಾಕೊಂಡು ಬಂದರೆ ಓ ಟೆರರಿಸ್ಟ್ಗಳು ಬಂದರು ಅಂತ ಹೇಳ್ತಿದ್ವಿ. ಸೊ ಯಾವಾಗ ನಾನು ರಿಯಾಲಿಟಿದಲ್ಲಿ ಹೋದೆ ಆವಾಗ ಪ್ರಪಂಚ ಬೇರೆ ರೀತಿಯೇ ಇದೆ. ಅದಕ್ಕೆ ಅದು ನ್ಯಾಯದ ಹರಿಕಾರ ಅಂತ ಅನ್ನೋದು ನನ್ನ ಜೀವನದಲ್ಲಿ ನನಗೆ ಬಹಳಷ್ಟು ಪರಿವರ್ತನೆ ಮಾಡಿಕೊಟ್ಟಿದೆ. ಕುರಾನ್ ಎಷ್ಟು ಮುಖ್ಯ ಅಂತಂದರೆ ನಿನ್ನ ಮುಂದೆ ನಾನೇ ಆಗಿದ್ದೇನೆ, ಜೀವಂತವಾಗಿದ್ದೇನೆ ನಾನು. ಇಲ್ಲಾಂದರೆ ಸತ್ತು ಹತ್ತು ವರ್ಷ ಆಗಿರ್ತಿತ್ತು, ಸತ್ತು ಹತ್ತು ವರ್ಷ ಆಗಿರ್ತಿತ್ತು ಎಕ್ಸಾಕ್ಟ್ಲಿ ಟೂ ತೌಸಂಡ್ ಫೋರ್ಟೀನಲ್ಲಿ. ಸೊ ಅಂಥ ನಿರ್ಧಾರದಿಂದ ನಾನು ವಾಪಸ್ ಕರ್ಕೊಂಡು ಬಂದು ಸಮಾಜದೊಳಗೆ ನನ್ನದೇ ಆದಂಥದ್ದೊಂದು ಈಗ ವೆಬ್ ಇದಿದೆ, ವೆಬ್ಸೈಟ್ ಇದೆ, ಕೀರಾ ನ್ಯೂಸ್ ಕನ್ನಡ ಅಂತ. ಸೊ ನಾನು ಗಜೇಂದ್ರಗಢದಿಂದಾನೇ ರನ್ ಮಾಡ್ತೇನೆ. ಜೊತೆಗೆ ಸುಮಾರು ಒಂದು ಎಂಟು ಯೂಟ್ಯೂಬ್ಗಳಿಗೆ ನಾನು ವಾಯ್ಸ್ ಓವರ್ ಕೊಡ್ತೇನೆ, ನಾನು ಧ್ವನಿಯನ್ನು ಕೊಡ್ತೇನೆ. ನನಗೆ ಇಲ್ಲಿ ಪರಿಚಯ ಮಾಡಿಸ್ಕೊಟ್ಟಿದ್ದು ನಮ್ಮ ಸಹೋದ್ಯೋಗಿ ಆರೀಫ್ ಅವರು. ಆರೀಫ್ ಅವರೇ ನಮಗೆ ಇನ್ವೈಟ್ ಮಾಡಿ ಕಾರ್ಯಕ್ರಮಕ್ಕೆ ಇಂಥ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ನಿಮ್ಗೆಲ್ರಿಗೂ ಧನ್ಯವಾದಗಳು. ಜೊತೆಗೆ ಆರೀಫ್ ಅವರಿಗೂ ಕೂಡ ಇಲ್ಲಿ ನನಗೆ ಮಾತಾಡುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ನಮಸ್ಕಾರ.